ನಮಸ್ಕಾರ. Drawn and Redrawn: The Making of India's Internal Boundaries ಕುರಿತ ನಮ್ಮ ಈ ಆಳವಾದ ವಿಶ್ಲೇಷಣೆಗೆ ಮತ್ತೊಮ್ಮೆ ಸ್ವಾಗತ. ಆ, ನಾವು ಕಳೆದ ಬಾರಿ ಚರ್ಚೆ ಮಾಡಿದ್ವಿ, ಆದರೆ ಈ ಎರಡನೇ ಮಹಾಯುದ್ಧ ಇದೆಯಲ್ಲ, ಇದು ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು.
ಹೌದು, ಖಂಡಿತ್ವಾಗಿಯೂ.
ಯಾಕಂದ್ರೆ ಒಂದ್ ಕಡೆ ಬ್ರಿಟನ್ನ ಜಾಗತಿಕ ಶಕ್ತಿ ಆ, ಯುದ್ಧದಿಂದಾಗಿ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ಇನ್ನೊಂದ್ ಕಡೆ ಭಾರತದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಇವೆರಡು ತಮ್ಮ ರಾಜಕೀಯ ಬೇಡಿಕೆಗಳನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಂಡ್ವು ಅಲ್ವಾ?
ಹ್ಮ್. ಹ್ಮ್ ಅವರ ಧ್ವನಿ ಜೋರಾಗಿತ್ತು ಅವತ್ತಿಗೆ.
ಹೌದು. ಹಾಗಾಗಿ ಈ ಚರ್ಚೆಯಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದ್ರೆ, ಬ್ರಿಟಿಷ್ ನೀತಿಗಳಲ್ಲಿ ಈ ಬದಲಾವಣೆಗಳಾಗ್ತಿದ್ದಾಗ ರಾಜಪ್ರಭುತ್ವದ ರಾಜ್ಯಗಳು, ಅಂದ್ರೆ ಈ ಪ್ರಿನ್ಸ್ಲಿ ಸ್ಟೇಟ್ಸ್, ಅವು ಹೇಗೆ ಪ್ರತಿಕ್ರಿಯಿಸ್ತು, ಮತ್ತೆ ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಅಂತ ಬಂತಲ್ಲ, ಅದು ಇವುಗಳನ್ನ ಹೇಗೆ ಸೇರಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತು, ಆದರೆ ಕೊನೆಗೆ ಯಾಕೆ ಫೇಲ್ ಆಯಿತು ಅನ್ನೋದನ್ನ ನೋಡೋಣ.
ಸರಿ.
ಹಾಗಾದ್ರೆ ಮೊದಲು ಅಂದಿನ ಪರಿಸ್ಥಿತಿಯನ್ನ ಸ್ವಲ್ಪ ಆ, ಅರ್ಥ ಮಾಡ್ಕೊಳ್ಳೋಣ. ಒಂದು ಕಡೆ ವರ್ಲ್ಡ್ ವಾರ್ ಟೂ ನಡೀತಿದೆ, ಬ್ರಿಟನ್ ಸ್ವಲ್ಪ ವೀಕ್ ಆಗ್ತಿದೆ. ಇನ್ನೊಂದು ಕಡೆ ಕಾಂಗ್ರೆಸ್, ಮುಸ್ಲಿಂ ಲೀಗ್ ತಮ್ಮ ಬೇಡಿಕೆಗಳನ್ನ ಜೋರಾಗಿ ಹೇಳ್ತಿದ್ದಾರೆ. ಈ ಮಧ್ಯೆ ನೂರಾರು, ಅಂದ್ರೆ ಅಕ್ಷರಶಃ ನೂರಾರು ಸಂಖ್ಯೆಯಲ್ಲಿದ್ದ ಈ ರಾಜ ಸಂಸ್ಥಾನಗಳು, ಅವುಗಳ ಪಾಡೇನು, ಅವುಗಳ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಇತ್ತು ಅಲ್ವಾ?
ಹೌದು, ನೀವು ಹೇಳಿದ್ದು ಅದು ತುಂಬಾನೇ ಸಂಕೀರ್ಣವಾದ ಪರಿಸ್ಥಿತಿಯಾಗಿತ್ತು. ನಮ್ಮ ಇವತ್ತಿನ ಚರ್ಚೆ ಮುಖ್ಯವಾಗಿ Integration of India Series One, Article Three, War Time Developments to Cabinet Mission Plan ಅನ್ನೋ ಲೇಖನವನ್ನ ಆಧರಿಸಿದೆ.
ಓಕೆ.
ನಮ್ಮ ಗುರಿ ಸ್ಪಷ್ಟವಾಗಿದೆ. ಈ ಒಂದು ಕ್ರಿಟಿಕಲ್ ಪೀರಿಯಡ್ನಲ್ಲಿ ಈ ರಾಜ ಸಂಸ್ಥಾನಗಳು ಹೇಗೆ ನಡ್ಕೊಂಡ್ವು, ಅವರ ಆಲೋಚನೆಗಳೇನಿತ್ತು, ಅವರ ಸ್ಟ್ರಾಟಜಿಗಳು ಹೇಗಿದ್ವು, ಮತ್ತೆ ಬ್ರಿಟಿಷರು ಕೊಟ್ಟ ಪ್ರಪೋಸಲ್ಸ್, ಉದಾಹರಣೆಗೆ ಕ್ರಿಪ್ಸ್ ಮಿಷನ್ ಆಗಿರಬಹುದು, ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಆಗಿರಬಹುದು, ಇವುಗಳಿಗೆ ಅವರ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಹಾಗಾದ್ರೆ ಯುದ್ಧ ಶುರುವಾದ ಸಮಯಕ್ಕೆ ಹೋಗೋಣ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಆಗಿನ ವೈಸ್ರಾಯ್ ಲಾರ್ಡ್ ಲಿನ್ಲಿತ್ಗೋ ಅವರು ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ ಮತ್ತೆ ಹೇಳಿ, ಯುದ್ಧ ಮುಗಿದ ಮೇಲೆ ಸಂವಿಧಾನದ ಬಗ್ಗೆ ಮಾತಾಡೋಣ ಅಂದ್ರಲ್ಲ.
ಹೌದು, ಹೇಳಿದ್ರು. ಅದರ ಪ್ರಸ್ತಾಪ ಇದೆಯಲ್ಲ, ಅದನ್ನ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಪಾರ್ಟಿಗಳು ತಕ್ಷಣನೇ ರಿಜೆಕ್ಟ್ ಮಾಡಿದ್ವು. ಕಾಂಗ್ರೆಸ್ ಸರ್ಕಾರಗಳಂತೂ ಪ್ರಾಂತ್ಯಗಳಲ್ಲಿ ರಿಸೈನ್ ಮಾಡಿದ್ವು.
ಹ್ಮ್
ಆದ್ರೆ ಈ ರಾಜ ಸಂಸ್ಥಾನಗಳ ಸ್ಟ್ಯಾಂಡ್ ಸ್ವಲ್ಪ ಬೇರೆ ಇತ್ತು. ಅವರು ಯುದ್ಧಕ್ಕೆ ಸಪೋರ್ಟ್ ಮಾಡಿದ್ರು, ಬ್ರಿಟಿಷರ್ಗೆ ಬೇಕಾದ ಸಹಾಯ ಮಾಡಿದ್ರು. ಆದ್ರೆ ಅದೇ ಟೈಮಲ್ಲಿ ತಮ್ಮ ಸ್ವಾಯತ್ತತೆ, ಅಂದ್ರೆ ಆಟಾನಮಿ, ಅದನ್ನ ಕಾಪಾಡ್ಕೊಳ್ಬೇಕು ಮತ್ತೆ ಮುಂದೆ ಬರೋ ಯಾವುದೇ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನಲ್ಲಿ ನಮ್ಮ ಹಕ್ಕುಗಳನ್ನ ರಕ್ಷಿಸ್ಬೇಕು ಅಂತ ಗಟ್ಟಿಯಾಗಿ ಹೇಳಿದ್ರು.
ಓ, ಹಾಗೆ ಮೊದಲಿಂದಲೂ ಅವರು ಅಲರ್ಟ್ ಆಗಿದ್ರು.
ಹೌದು. ಚೇಂಬರ್ ಆಫ್ ಪ್ರಿನ್ಸಸ್, ಅಂದ್ರೆ ರಾಜರದ್ದೇ ಒಂದು ಮಂಡಳಿ ಇತ್ತಲ್ಲ, ಅದು ಬಹಳ ಕ್ಲಿಯರ್ ಆಗಿ ಹೇಳಿತ್ತು, ನಮ್ಮ ಒಪ್ಪಿಗೆ ಇಲ್ಲದೆ ನಮ್ಮ ಸಾರ್ವಭೌಮತ್ವಕ್ಕೆ ಅಥವಾ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಬ್ರಿಟಿಷ್ ಸರ್ಕಾರ ಯಾವುದೇ ಕಮಿಟ್ಮೆಂಟ್ ಕೊರಬಾರ್ದು ಅಂತ.
ಅಂದ್ರೆ ತಮ್ಮ ಪ್ರತ್ಯೇಕ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಅವರು ಮೊದ್ಲಿಂದಲೂ ಪ್ರಯತ್ನದಲ್ಲಿದ್ದರು.
ಇದೆಲ್ಲ ನಡೀತಿದ್ದಾಗಲೇ ಭಾರತದ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸುವ ಒಂದು ದೊಡ್ಡ ಬೆಳವಣಿಗೆ ಆಯಿತು. ಜನವರಿ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರು ದ್ವಿರಾಷ್ಟ್ರ ಸಿದ್ಧಾಂತ ತಂದರು. ಆಮೇಲೆ ಮಾರ್ಚ್ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಲಾಹೋರ್ ರೆಸಲ್ಯೂಷನ್ನಲ್ಲಿ ಪಾಕಿಸ್ತಾನಕ್ಕೆ ಅಧಿಕೃತವಾಗಿ ಕರೆಕೊಟ್ರು. ಇದರ ಇಫೆಕ್ಟ್ ಸಂಸ್ಥಾನಗಳ ಮೇಲೆ ಹೇಗ್ಬಿತ್ತು?
ಖಂಡಿತವಾಗಿಯೂ ಪರಿಣಾಮ ಬೀರಿತು. ಇದು ರಾಜಕೀಯ ಪರಿಸ್ಥಿತಿಯನ್ನ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡ್ತು. ಇದಕ್ಕೆ ರಿಯಾಕ್ಷನ್ ಆಗಿ ಮತ್ತೆ ಯುದ್ಧಕ್ಕೆ ಭಾರತೀಯರನ್ನ ಜಾಸ್ತಿ ಇನ್ವಾಲ್ವ್ ಮಾಡ್ಕೊಳ್ಳೋಕೆ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಬ್ರಿಟಿಷರು ಆಗಸ್ಟ್ ಆಫರ್ ಅಂತ ತಂದ್ರು.
ಹ್ಮ್ ಆಗಸ್ಟ್ ಆಫರ್.
ಈ ತರ ಕೆಲವು ಪ್ರಾಮಿಸ್ಗಳಿದ್ವು. ಆದ್ರೆ ಅದಲ್ಲೊಂದು ಬಹು ಮುಖ್ಯವಾದ, ಬಹುಶಃ ಉದ್ದೇಶಪೂರ್ವಕವಾದ ಕಂಡೀಷನ್ ಇತ್ತು.
ಏನದು?
ಏನಂದ್ರೆ, ಭಾರತದ ರಾಷ್ಟ್ರೀಯ ಜೀವನದ ದೊಡ್ಡ ಮತ್ತು ಶಕ್ತಿಶಾಲಿ ಅಂಶಗಳು, ಅಂದ್ರೆ ಇಲ್ಲಿ ಮುಖ್ಯವಾಗಿ ಮುಸ್ಲಿಂ ಲೀಗನ್ನ ದೃಷ್ಟಿಯಲ್ಲಿಟ್ಕೊಂಡು ಹೇಳಿದ್ದು, ಅವರು ಒಪ್ಪದೆ ಹೋದ್ರೆ ಬ್ರಿಟನ್ ಪವರ್ ಟ್ರಾನ್ಸ್ಫರ್ ಮಾಡಲ್ಲ ಅಂತ.
ಓ, ಹಾಗಾಗಿ ಇದನ್ನ ಸಹಜವಾಗಿಯೇ.
ಹೌದು, ಕಾಂಗ್ರೆಸ್ ಮತ್ತು ಲೀಗ್ ಎರಡೂ ತಿರಸ್ಕರಿಸಿದ್ವು. ಆದ್ರೂ ಒಂದು ಸಣ್ಣ ಸ್ಟೆಪ್ ಅಂತ ಹೇಳಬಹುದು. ಜುಲೈ ನೈನ್ಟೀನ್ ಫಾರ್ಟಿ ಒನ್ನಲ್ಲಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ನಲ್ಲಿ ಇಂಡಿಯನ್ ಮೆಂಬರ್ಸ್ ಸಂಖ್ಯೆ ಮೂರರಿಂದ ಎಂಟಕ್ಕೆ ಏರಿತು.
ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿದ್ ಯಾವಾಗ ಅಂದ್ರೆ ಡಿಸೆಂಬರ್ ನೈನ್ಟೀನ್ ಫಾರ್ಟಿ ಒನ್ರಲ್ಲಿ ಜಪಾನ್ ಎರಡನೇ ಮಹಾಯುದ್ಧಕ್ಕೆ ಎಂಟ್ರಿ ಕೊಟ್ಟಾಗ ಅಲ್ವಾ? ಸಿಂಗಪೂರು, ರಂಗೂನು ಎಲ್ಲ ಜಪಾನ್ ಪಾಲಾಯ್ತು. ಯುದ್ಧ ಭಾರತದ ಗಡಿಗೆ ಬಂದ ಹಾಗಾಯ್ತು. ಆಗ ರಾಜಕೀಯ ಪರಿಹಾರಕ್ಕೆ ಒತ್ತಡ ಜಾಸ್ತಿ ಆಯ್ತು ಅನ್ಸುತ್ತೆ.
ಮಾಡಿಸ್ಲೇಬೇಕು ಅನ್ನೋ ಅರ್ಜೆನ್ಸಿ, ಇದೆಲ್ಲ ಸೇರಿ ನೈನ್ಟೀನ್ ಫಾರ್ಟಿ ಟೂರ ಮಾರ್ಚ್ನಲ್ಲಿ ಸರ್ ಸ್ಟ್ಯಾಫರ್ಡ್ ಕ್ರಿಪ್ಸ್ ನೇತೃತ್ವದಲ್ಲಿ ಕ್ರಿಪ್ಸ್ ಮಿಷನ್ ಭಾರತಕ್ಕೆ ಬಂತು. ಇದು ಬ್ರಿಟಿಷರ ಕಡೆಯಿಂದ ಒಂದು ಸೀರಿಯಸ್ ಎಫರ್ಟ್ ಆಗಿತ್ತು.
ಹ್ಮ್ serious effort. ಪ್ರಧಾನಿ ಚರ್ಚಿಲ್ ಅವರೇ ಅನೌನ್ಸ್ ಮಾಡಿದ್ರು, ಒಪ್ಪಿದ್ರೆ ಪೂರ್ತಿ ಒಪ್ಪಿ, ಇಲ್ಲದ್ರೆ ಪೂರ್ತಿ ಬಿಡಿ ಅನ್ನೋ ಥರ ಇತ್ತಂತೆ ಪ್ರಪೋಸಲ್.
ಹೌದು, ಸ್ವಲ್ಪ ಆ ಧಾಟಿಯಲ್ಲೇ ಇತ್ತು. ಪ್ರಪೋಸಲ್ನ ಮುಖ್ಯ ಅಂಶಗಳೇನಂದ್ರೆ, ಯುದ್ಧ ಮುಗಿದ ತಕ್ಷಣ ಒಂದು ಹೊಸ ಸಂವಿಧಾನ ಮಾಡೋಕೆ ಒಂದು ಎಲೆಕ್ಟೆಡ್ ಬಾಡಿ ಸ್ಥಾಪನೆ ಮಾಡೋದು, ಭಾರತಕ್ಕೆ ಡೊಮಿನಿಯನ್ ಸ್ಟೇಟಸ್ ಕೊಡೋದು, ಅಂದ್ರೆ ಬ್ರಿಟಿಷ್ ಕಾಮನ್ವೆಲ್ತ್ ಒಳಗೆ ಸ್ವಾಯತ್ತತೆ, ಆದ್ರೆ ಬೇಕಾದ್ರೆ ಅದರಿಂದ ಹೊರಗೂ ಬರೋಕೆ ಪೂರ್ತಿ ಹಕ್ಕಿರುತ್ತೆ.
ಓಕೆ.
ಇನ್ನು ತುಂಬಾ ಮುಖ್ಯವಾದ ಅಂಶ ಏನಂದ್ರೆ, ಯಾವುದೇ ಪ್ರಾವಿನ್ಸ್ಗೆ ಹೊಸ ಕಾನ್ಸ್ಟಿಟ್ಯೂಷನ್ ಇಷ್ಟ ಆಗಿಲ್ಲ ಅಂದ್ರೆ ಅದು ಇಂಡಿಯನ್ ಯೂನಿಯನ್ ಇಂದ ಹೊರಗುಳಿದು ತನ್ನದೇ ಆದ ಸಪರೇಟ್ ಕಾನ್ಸ್ಟಿಟ್ಯೂಷನ್ ಮಾಡ್ಕೋಬೋದಿತ್ತು.
ಓಹೋ, ಇದು ವಿಭಜನೆಗೆ ದಾರಿ ಮಾಡ್ಕೊಡೋ ಥರ ಇತ್ತಲ್ಲ?
ಖಂಡಿತ. ಇನ್ನು ಸಂಸ್ಥಾನಗಳ ವಿಷಯಕ್ಕೆ ಬಂದ್ರೆ, ಅವುಗಳು ಈ ಹೊಸ ಇಂಡಿಯನ್ ಯೂನಿಯನ್ಗೆ ಸೇರ್ಬಹುದು ಅಥವಾ ಸೇರ್ದೇ ಇರ್ಬೋದು, ಅವರ ಇಷ್ಟ.
ಹಾ.
ಸೇರ್ಲಿ ಬಿಡ್ಲಿ, ಬ್ರಿಟಿಷ್ ಸರ್ಕಾರದ ಜೊತೆ ಅವರಿಗಿದ್ದ ಟ್ರೀಟಿಗಳನ್ನ ಹೊಸ ಪರಿಸ್ಥಿತಿಗೆ ತಕ್ಕ ಹಾಗೆ ರೀನೆಗೋಸಿಯೇಟ್ ಮಾಡ್ಕೋಬೇಕಿತ್ತು.
ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಸಂಸ್ಥಾನಗಳ ರೆಪ್ರೆಸೆಂಟೇಟಿವ್ಸ್ ಪಾಪ್ಯುಲೇಷನ್ ಪ್ರಕಾರ ಇರಬೇಕು ಅಂತಾನೂ ಹೇಳಿದ್ರು.
ಪರಮಾಧಿಕಾರ ಅಂದ್ರೆ ಪ್ಯಾರಮೌಂಟ್ಸಿ ಈ ವಿಷಯದಲ್ಲಿ ರಾಜರಿಗೆ ಯಾವಾಗ್ಲೂ ಒಂದು ದೊಡ್ಡ ಚಿಂತೆ ಇತ್ತಲ್ಲ, ಅದರ ಬಗ್ಗೆ ಕ್ರಿಪ್ಸ್ ಏನಾದರೂ ಕ್ಲಾರಿಟಿ ಕೊಟ್ರಾ? ಅದು ಅವರ ಮೇಲೆ ಹೇಗೆ ಪ್ರಭಾವ ಬೀರಿತು?
ಇದು ಇದು ಬಹಳ ಕ್ರಿಟಿಕಲ್ ಪಾಯಿಂಟ್. ಕ್ರಿಪ್ಸ್ ಸ್ಪಷ್ಟಪಡಿಸಿದ್ದೇನಂದ್ರೆ, ಬ್ರಿಟಿಷ್ ಸರ್ಕಾರಕ್ಕೆ ಸಂಸ್ಥಾನಗಳ ಮೇಲೆ ಇದ್ದ ಆ ಸುಪ್ರೀಂ ಪವರ್, ಅಂದ್ರೆ ಪ್ಯಾರಮೌನ್ಸಿ, ಅದನ್ನ ಮುಂದೆ ಬರೋ ಯಾವುದೇ ಇಂಡಿಯನ್ ಗವರ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಲ್ಲ.
ಓ, ಟ್ರಾನ್ಸ್ಫರ್ ಮಾಡಲ್ಲ.
ಹೌದು. ಬದಲಿಗೆ ಒಂದು ವೇಳೆ ಸಂಸ್ಥಾನಗಳು ಹೊಸ ಯೂನಿಯನ್ಗೆ ಸೇರಿದ್ರೆ ಆ ಸಂಸ್ಥಾನಗಳ ಮಟ್ಟಕ್ಕೆ ಈ ಪ್ಯಾರಮೌನ್ಸಿ ಲ್ಯಾಪ್ಸ್ ಆಗುತ್ತೆ, ಅಂದ್ರೆ ಕೊನೆಗೊಳ್ಳುತ್ತೆ.
ಹ್ಮ್
ಒಂದು ವೇಳೆ ಸೇರ್ದೇ ಇದ್ರೆ ಅವರ ಜೊತೆ ಬ್ರಿಟನ್ನ ಹಳೇ ಟ್ರೀಟಿಗಳು ಕಂಟಿನ್ಯೂ ಆಗುತ್ತೆ, ಅಂದ್ರೆ ಪ್ಯಾರಮೌಂಟ್ಸಿಯು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ರು. ಇದು ರಾಜರಿಗೆ ಒಂಥರ ಕನ್ಫ್ಯೂಸಿಂಗ್ ಸಂದೇಶವಾಗಿತ್ತು. ಸೇರಿದ್ರೆ ಆಟೋನೊಮಿ ಹೋಯ್ತು, ಸೇರ್ದಿದ್ರೆ ಬ್ರಿಟಿಷ್ ಪ್ರೊಟೆಕ್ಷನ್ ಎಷ್ಟು ದಿನ ಇರುತ್ತೋ ಏನೋ ಅನ್ನೋ ಅನಿಶ್ಚಿತತೆ.
ಆಗ ರಾಜರು ಒಂದು ಪ್ರಶ್ನೆ ಕೇಳಿದ್ರಂತೆ, ನಾವು ಇಂಡಿಯನ್ ಯೂನಿಯನ್ಗೆ ಸೇರ್ದಿದ್ರೆ ನಮ್ಮದೇ ಆದ ಒಂದು ಸಪರೇಟ್ ಯೂನಿಯನ್ ಆಫ್ ಸ್ಟೇಟ್ಸ್ ಮಾಡ್ಕೋಬಹುದಾ ಅಂತ.
ಹೌದು, ಈ ಪ್ರಶ್ನೆಗೆ ಕ್ರಿಪ್ಸ್ ಉತ್ತರ ಸ್ವಲ್ಪ ಅಸ್ಪಷ್ಟವಾಗಿತ್ತು. ಪರ್ಸ್ನಲ್ ಆಗಿ ಅದ್ರಲ್ಲೇನೋ ಬೇಸಿಕ್ ಪ್ರಾಬ್ಲಮ್ ಕಾಣುತ್ತಿಲ್ಲ ಅಂದ್ರೂ, ಆದ್ರೆ ಬ್ರಿಟಿಷ್ ಗವರ್ನ್ಮೆಂಟ್ ಕಡೆಯಿಂದ ಗ್ಯಾರಂಟಿ ಏನೂ ಕೊಡ್ಲಿಲ್ಲ.
ಹ್ಮ್
ಬದಲಿಗೆ ಎರಡು ಅಡ್ವೈಸ್ ಕೊಟ್ರು. ಒಂದು, ಬ್ರಿಟಿಷ್ ಇಂಡಿಯಾದ ಮೇನ್ ಪಾರ್ಟಿಗಳಾದ ಕಾಂಗ್ರೆಸ್, ಲೀಗ್ ಜೊತೆ ಮಾತಾಡಿ. ಎರಡು, ಸಣ್ಣ ಪುಟ್ಟ ಸಂಸ್ಥಾನಗಳು ತಮ್ಮಲ್ಲೇ ಗುಂಪು ಮಾಡ್ಕೊಳ್ಳಿ ಅಥವಾ ದೊಡ್ಡ ರಾಜ್ಯಗಳ ಜೊತೆ ಸೇರಿಕೊಳ್ಳಿ ಅಂತ. ಇದು ಒಂಥರ ಸಮಸ್ಯೆಯನ್ನ ಮತ್ತೆ ಸಂಸ್ಥಾನಗಳ ಮೇಲೆಯೇ ಹಾಕಿದ ಹಾಗೆ ಆಯ್ತು.
ಕೊನೆಗೆ ಕಾಂಗ್ರೆಸ್ ಮತ್ತು ಲೀಗ್ ಎರಡೂ ಬೇರೆ ಬೇರೆ ಕಾರಣಕ್ಕೆ ಕ್ರಿಪ್ಸ್ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ವು. ಆಗ ರಾಜರು ನಿಟ್ಟುಸಿರು ಬಿಟ್ರು ಅಂತ ಹೇಳ್ತಾರಲ್ಲ, ಒಬ್ಬ ಪ್ರಧಾನಮಂತ್ರಿ ಹೇಳಿದ್ರಂತೆ, ಪರ್ಸ್ನಲ್ ಆಗಿ ನಮ್ಗೇನೋ ಸ್ವಲ್ಪದರಲ್ಲೇ ಪಾರಾದ್ವಿ ಅಂತ ಅನ್ಸುತ್ತೆ ಅಂತ. ಇದರ ಅರ್ಥ ಏನು? ಅವ್ರಿಗೆ ಈ ಪ್ರಪೋಸಲ್ ಬೇಡವಾಗಿತ್ತಾ?
ಬಹುಶಃ ಅದು ಪೂರ್ತಿ ಸಮಾಧಾನ ಅಂತ ಅಲ್ಲ, ಆ ಕ್ಷಣದ ಒಂದು ಕ್ರೈಸಿಸ್ನಿಂದ ಪಾರಾದ್ವಿ ಅನ್ನೋ ಫೀಲಿಂಗ್ ಇರ್ಬೋದು. ಯಾಕೆಂದ್ರೆ ಕ್ರಿಪ್ಸ್ ಪ್ರಪೋಸಲ್ನಲ್ಲಿ ಅವರಿಗೆ ಅನಿಶ್ಚಿತತೆಗಳು ಜಾಸ್ತಿ ಕಂಡಿದ್ವು. ತಮ್ಮ ಅಧಿಕಾರ, ಸ್ವಾಯತ್ತತೆ ಹೋಗುತ್ತೆ ಅನ್ನೋ ಭಯ ಇತ್ತು. ಯೂನಿಯನ್ಗೆ ಸೇರಿದ್ರೆ ತಮ್ಮ ರಾಜತ್ವಕ್ಕೆ ಕುತ್ತು ಬರುತ್ತೆ ಅನ್ನೋ ಆತಂಕ.
ಸರಿ.
ಅದೇ ಟೈಮ್ನಲ್ಲಿ ಬ್ರಿಟಿಷರು ಪೂರ್ತಿ ಹೋದ್ರೆ ನಮ್ಮ ಗತಿಯೇನು ಅನ್ನೋ ಭಯಾನೂ ಇತ್ತು. ಹಾಗಾಗಿ ಪ್ರಪೋಸಲ್ ಫೇಲ್ ಆಗಿದ್ದು ತಕ್ಷಣಕ್ಕೆ ಒಂದು ಡಿಸಿಷನ್ ತಗೊಳ್ಳೋ ಪ್ರೆಷರ್ನ ಮುಂದಕ್ಕೆ ಹಾಕಿತ್ತು ಅಷ್ಟೇ. ಆದ್ರೆ ಮೂಲ ಸಮಸ್ಯೆಗಳು ಹಾಗೇ ಇದ್ವು.
ಕ್ರಿಪ್ಸ್ ಮಿಷನ್ ಫೇಲ್ ಆದ್ಮೇಲೆ ಈ ಮೂಲಭೂತ ಸಮಸ್ಯೆಗಳು, ವಿಶೇಷವಾಗಿ ಸಣ್ಣ ಸಂಸ್ಥಾನಗಳ ಭವಿಷ್ಯದ ಚಿಂತೆ ಇನ್ನಷ್ಟು ಹೆಚ್ಚಾಯಿತು ಅಲ್ವಾ?
ಖಂಡಿತ. ಕ್ರಿಪ್ಸ್ ನಂತರದ ಪೀರಿಯಡ್ನಲ್ಲಿ ಈ ಸಣ್ಣ ರಾಜ್ಯಗಳ ಗತಿಯೇನು ಅನ್ನೋ ಕಳವಳ ಜೋರಾಯ್ತು.
ಇದಕ್ಕೆ ರಿಯಾಕ್ಷನ್ ಆಗಿ ಜಾನ್ಯುವರಿ ನೈನ್ಟೀನ್ ಫಾರ್ಟಿ ತ್ರೀರಲ್ಲಿ ಬ್ರಿಟಿಷ್ ಪೊಲಿಟಿಕಲ್ ಡಿಪಾರ್ಟ್ಮೆಂಟ್ ರಾಜರಿಗೆ ಕೆಲವು ಅಶ್ಯೂರೆನ್ಸ್ ಕೊಡ್ತು. ನಿಮ್ಮ ಟ್ರೀಟಿ ಆಬ್ಲಿಗೇಷನ್ಸ್, ಅಂದ್ರೆ ಹೊರಗಿನ ಅಟ್ಯಾಕ್ನಿಂದ, ಒಳಗಿನ ಗಲಾಟೆಯಿಂದ ಪ್ರೊಟೆಕ್ಷನ್ ಕೊಡೋದು, ಎಕನಾಮಿಕ್ ರೈಟ್ಸ್ ಕಾಪಾಡೋದು, ಇದೆಲ್ಲ ಗವರ್ಮೆಂಟ್ ಪಾಲಿಸಿಯಾಗಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ರು.
ಹಾ.
ಆದ್ರೆ ಅದೇ ಟೈಮ್ನಲ್ಲಿ ಲಾರ್ಡ್ ಲಿನ್ಲಿತ್ಗೋ ಸಂಸ್ಥಾನಗಳು ತಮ್ಮದೇ ಆದ ಒಂದು ಸೆಪ್ರೇಟ್ ಫೆಡರೇಷನ್ ಮಾಡೋ ಐಡಿಯಾನ ಅದು ಜಸ್ಟ್ ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಅಲ್ಲ ಅಂತ ತಳ್ಳಿ ಹಾಕಿದ್ರು. ಬಹುಶಃ ಭಾರತ ಇನ್ನಷ್ಟು ಡಿವೈಡ್ ಆಗೋದು ಬೇಡ ಅನ್ನೋ ಬ್ರಿಟಿಷ್ ಆಲೋಚನೆ ಇರಬಹುದು.
ಈ ಸಣ್ಣ ರಾಜ್ಯಗಳ ಸ್ಪೆಸಿಫಿಕ್ ಪ್ರಾಬ್ಲಮ್ಸ್ ಏನಿತ್ತು? ಅದಕ್ಕೆ ಯಾವ ಥರ ಸೊಲ್ಯೂಷನ್ಸ್ ಬಂತು?
ಅವುಗಳ ಮೇನ್ ಪ್ರಾಬ್ಲಮ್ಸ್ ಅಂದ್ರೆ ರಿಸೋರ್ಸಸ್ ಕಮ್ಮಿ, ಅಡ್ಮಿನಿಸ್ಟ್ರೇಷನ್ ವೀಕ್, ಮತ್ತೆ ಪಕ್ಕದ ಬ್ರಿಟಿಷ್ ಇಂಡಿಯಾ ಪ್ರಾವಿನ್ಸ್ಗಳಿಂದ ಬರ್ತಿದ್ದ ನ್ಯಾಷನಲಿಸ್ಟ್ ಮೂವ್ಮೆಂಟ್ನ ಪ್ರೆಷರ್. ಇವುಗಳು ತಾವಾಗೆ ಉಳಿಯೋಕಾಗಲ್ಲ ಅಂತ ಬ್ರಿಟಿಷರು ಅಂದ್ಕೊಂಡ್ರು. ಸೊಲ್ಯೂಷನ್ ಆಗಿ ಎರಡು ದಾರಿ ಹೇಳಿದ್ರು. ಒಂದು, ಅವು ಡೈರೆಕ್ಟ್ ಆಗಿ ವೈಸ್ರಾಯ್ ಅಡ್ಮಿನಿಸ್ಟ್ರೇಷನ್ ಕೆಳಗೆ ಬರೋದು, ಇಲ್ಲ ಅಂದ್ರೆ ಹತ್ರ ಇರೋ ದೊಡ್ಡ ಸಂಸ್ಥಾನಗಳ ಜೊತೆ ಮರ್ಜ್ ಆಗೋದು ಅಥವಾ ಅಟ್ಯಾಚ್ ಆಗೋದು.
ಓ, ಅಟ್ಯಾಚ್ಮೆಂಟ್ ಸ್ಕೀಮ್.
ಹೌದು. ಇದ್ರ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅಂದ್ರೆ ನೈನ್ಟೀನ್ ಫಾರ್ಟಿ ತ್ರೀಯಲ್ಲಿ ಕಾಥಿಯಾವಾರ್ ಮತ್ತೆ ಗುಜರಾತ್ನ ಸಣ್ಣ ಸಂಸ್ಥಾನಗಳಿಗೆ ತಂದ ಅಟ್ಯಾಚ್ಮೆಂಟ್ ಸ್ಕೀಮ್. ಈ ಸ್ಕೀಮ್ ಕೆಳಗೆ ಕೆಲವು ತುಂಬಾ ಸಣ್ಣ ರಾಜ್ಯಗಳನ್ನ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿಗೋಸ್ಕರ ದೊಡ್ಡ ರಾಜ್ಯಗಳ ಜೊತೆ ಜೋಡಿಸಿದ್ರು. ಇದು ಒಂಥರ ಮುಂದೆ ನಡೆಯೋ ವಿಲೀನಕ್ಕೆ ಮುನ್ನುಡಿ ಬರ್ದಾಗಿತ್ತು.
ಯುದ್ಧ ಮುಗಿಯೋ ಹಂತಕ್ಕೆ ಬರ್ತಿದ್ದಾಗ ನೈನ್ಟೀನ್ ಫಾರ್ಟಿ ಫೋರ್ ಫಾರ್ಟಿ ಫೈವಲ್ಲಿ ಸಂಸ್ಥಾನಗಳ ಲೀಡರ್ಶಿಪ್ನಲ್ಲಿ ಭೋಪಾಲ್ನ ನವಾಬರು ತುಂಬಾ ಪ್ರಮುಖವಾಗಿ ಕಾಣಿಸ್ತಾರೆ. ಅವರು ಮೂರನೇ ಶಕ್ತಿ ಅಥವಾ ಥರ್ಡ್ ಫೋರ್ಸ್ ಅನ್ನೋ ಕಾನ್ಸೆಪ್ಟ್ ತಂದ್ರು. ಏನಿದು ಮೂರನೇ ಶಕ್ತಿ? ಇದರ ಐಡಿಯಾ ಏನಿತ್ತು?
ಹೌದು, ಯುದ್ಧ ಮಿತ್ರರಾಷ್ಟ್ರಗಳ ಕಡೆ ವಾಲುತ್ತಿದ್ದಂತೆ ಭಾರತದ ಫ್ಯೂಚರ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಚರ್ಚೆಗಳು ಮತ್ತೆ ಶುರುವಾದವು. ಈ ಟೈಮ್ನಲ್ಲಿ ಚೇಂಬರ್ ಆಫ್ ಪ್ರಿನ್ಸೆಸಸ್ನ ಚಾನ್ಸಲರ್ ಆಗಿ ಎಲೆಕ್ಟ್ ಆದ ಭೋಪಾಲ್ ನವಾಬ್ ಹಮೀದುಲ್ಲಾ ಖಾನ್ ರಾಜರನ್ನ ಒಂದು ಪ್ರಮುಖ ರಾಜಕೀಯ ಶಕ್ತಿಯಾಗಿ ಆರ್ಗನೈಸ್ ಮಾಡೋಕೆ ಟ್ರೈ ಮಾಡಿದ್ರು. ಅವರ ಮೂರನೇ ಶಕ್ತಿ ಐಡಿಯಾ ಏನಂದ್ರೆ, Indian politics Congress Hindu majority ಮತ್ತೆ ಮುಸ್ಲಿಂ ಲೀಗ್ ಮುಸ್ಲಿಂ ಸೆಪರೇಟಿಸಂ ಅಂತ ಡಿವೈಡ್ ಆಗ್ತಿರೋವಾಗ ಈ ರಾಜಸಂಸ್ಥಾನಗಳು ಇವೆರಡರ ಮಧ್ಯ ಒಂದು ಬ್ಯಾಲೆನ್ಸಿಂಗ್ ಪವರ್ ಆಗಿ, ಒಂದು ಥರ್ಡ್ ವೇ ಆಗಿ ಬರಬಹುದು ಅಂತ.
ಇಂಟ್ರೆಸ್ಟಿಂಗ್.
ಅವರು ತುಂಬಾ ವೀಕ್ ಸೆಂಟ್ರಲ್ ಗವರ್ನಮೆಂಟ್, ಕೇವಲ ಡಿಫೆನ್ಸ್, ಫಾರಿನ್ ಅಫೇರ್ಸ್, ಕಮ್ಯುನಿಕೇಷನ್ ಮಾತ್ರ, ಮತ್ತೆ ಉಳಿದ ಎಲ್ಲ ಅಧಿಕಾರಗಳು, ರೆಸಿಡ್ಯೂಯರಿ ಪವರ್ಸ್ ರಾಜ್ಯಗಳಲ್ಲೇ ಇರೋ ಥರದು ಒಂದು ಫೆಡರಲ್ ಸಿಸ್ಟಮ್ ಬೇಕು ಅಂದ್ರು. ಈ ಸಿಸ್ಟಮ್ನಲ್ಲಿ ರಾಜ ಸಂಸ್ಥಾನಗಳು ತಮ್ಮ ಸಾರ್ವಭೌಮತ್ವವನ್ನ ಆಲ್ಮೋಸ್ಟ್ ಪೂರ್ತಿಯಾಗಿ ಉಳಿಸ್ಕೋಬೋದು ಅನ್ನೋದು ಅವರ ಲೆಕ್ಕಾಚಾರ. ಇದು ಕಾಂಗ್ರೆಸ್ ಮತ್ತು ಲೀಗ್ ಪವರ್ನ ಲಿಮಿಟ್ ಮಾಡೋ ಒಂದು ಸ್ಟ್ರಾಟಜಿನೂ ಆಗಿತ್ತು.
ಇದೇ ನಿಟ್ಟಿನಲ್ಲಿ ನವೆಂಬರ್ ನೈನ್ಟೀನ್ ಫಾರ್ಟಿ ಫೋರ್ರಲ್ಲಿ ನವಾಬರು ಚೇಂಬರ್ ಆಫ್ ಪ್ರಿನ್ಸಸ್ನಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿಸಿದ್ರಲ್ಲ, ಬ್ರಿಟಿಷ್ ಕ್ರೌನ್ ಮತ್ತೆ ಸಂಸ್ಥಾನಗಳ ಸಂಬಂಧವನ್ನ ಸಂಸ್ಥಾನಗಳ ಒಪ್ಪಿಗೆ ಇಲ್ಲದೆ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಬಾರದು ಅಂತ.
ಹೌದು, ಅದು ಅವರ ಸ್ಟ್ರಾಟಜಿಯ ಒಂದು ಭಾಗ.
ಮೊದಲು ವೈಸ್ರಾಯ್ ಲಾರ್ಡ್ ವೇವೆಲ್ ಅದನ್ನ ಅಕ್ಸೆಪ್ಟ್ ಮಾಡೋಕೆ ಸ್ವಲ್ಪ ಹಿಂದೇಟು ಹಾಕಿದ್ರು. ಆದ್ರೆ ರಾಜರನ್ನ ಕಾನ್ಫಿಡೆನ್ಸ್ಗೆ ತಗೋಬೇಕು ಅಂತ ಕೊನೆಗೆ ಜೂನ್ ನೈನ್ಟೀನ್ ಫಾರ್ಟಿ ಫೈವ್ರಲ್ಲಿ ಮುಂದೆ ಈ ಕ್ರೌನ್ ಸ್ಟೇಟ್ ರಿಲೇಶನ್ಶಿಪ್ನ ಸ್ಟೇಟ್ಸ್ ಕನ್ಸೆಂಟ್ ಇಲ್ದೆ ಬೇರೆ ಯಾವುದೇ ಅಥಾರಿಟಿಗೆ ಟ್ರಾನ್ಸ್ಫರ್ ಮಾಡಲ್ಲ ಅಂತ ಅಶ್ಯೂರೆನ್ಸ್ ಕೊಟ್ರು. ಇದು ಸಂಸ್ಥಾನಗಳಿಗೆ ಸಿಕ್ಕ ಒಂದು ಟೆಂಪ್ರರಿ ಡಿಪ್ಲೊಮ್ಯಾಟಿಕ್ ವಿನ್ ಆಗಿತ್ತು.
ಆಮೇಲೆ ಸೆಪ್ಟೆಂಬರ್ ನೈನ್ಟೀನ್ ಫಾರ್ಟಿ ಫೈವ್ರಲ್ಲಿ ಬ್ರಿಟನ್ನಲ್ಲಿ ಲೇಬರ್ ಗೌರ್ಮೆಂಟ್ ಬಂದ್ಮೇಲೆ ವೇವೆಲ್ ಅವರು ತಮ್ಮ ಸೆಕೆಂಡ್ ಪ್ಲಾನ್ ಅನೌನ್ಸ್ ಮಾಡಿದ್ರು. ಅದರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಪ್ರಪೋಸಲ್ ಇತ್ತಲ್ವಾ?
ಹೌದು, ಹೊಸ ಲೇಬರ್ ಗವರ್ಮೆಂಟ್ ಇಂಡಿಯಾಗೆ ಬೇಗ ಇಂಡಿಪೆಂಡೆನ್ಸ್ ಕೊಡೋಕೆ ಹೆಚ್ಚು ಕಮಿಟೆಡ್ ಆಗಿತ್ತು. ವೇವೆಲ್ ಪ್ಲಾನ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಬೇಗ ಕರಿಬೇಕು ಅಂತ ಮತ್ತೆ ಹೇಳಿದ್ರು. ಆದರೆ ಮುಖ್ಯವಾಗಿ ಸಂಸ್ಥಾನಗಳು ಹೇಗೆ ಈ ಪ್ರಾಸೆಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತುಕತೆ ನಡೆಸಲಾಗುವುದು ಅಂತ ಹೇಳಿದ್ರು.
ಓಕೆ.
ಇದು ತಕ್ಷಣವೇ ಸಂಸ್ಥಾನಗಳ ರೆಪ್ರೆಸೆಂಟೇಷನ್ನ ದೊಡ್ಡ ಪ್ರಶ್ನೆಯನ್ನ ಮುಂದೆ ತಂತು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಸಂಸ್ಥಾನಗಳನ್ನ ಯಾರು ರೆಪ್ರೆಸೆಂಟ್ ಮಾಡ್ಬೇಕು? ಆ ರಾಜ್ಯಗಳ ರಾಜರೇ ಅಥವಾ ಆ ರಾಜ್ಯಗಳ ಜನರಿಂದ ಇಲೆಕ್ಟ್ ಆದ ರೆಪ್ರೆಸೆಂಟೇಟಿವ್ಸ್?
ಹಾ, ಇದು ದೊಡ್ಡ ಪ್ರಶ್ನೆನೇ.
ಹೌದು, ಕಾಂಗ್ರೆಸ್ ಪಾರ್ಟಿ ಜನರ ಪ್ರತಿನಿಧಿಗಳು ಬೇಕು ಅಂತ ಹೇಳ್ತು. ಅದೇ ಬಹಳಷ್ಟು ರಾಜರು ಮತ್ತು ಅವರ ಸಲಹೆಗಾರರು ನಾವೇ ನಮ್ಮ ರಾಜ್ಯಗಳ ಸಾರ್ವಭೌಮತ್ವದ ಪ್ರತಿನಿಧಿಗಳು ಅಂತ ವಾದಿಸಿದ್ರು. ಈ ಡಿಫರೆನ್ಸ್ ಮುಂದೆ ದೊಡ್ಡ ಚಾಲೆಂಜ್ ಆಯ್ತು.
ಈ ಎಲ್ಲ ಹಿನ್ನೆಲೆಯಲ್ಲಿ ನೈನ್ಟೀನ್ ಫಾರ್ಟಿ ಸಿಕ್ಸ್ರಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಕಳಿಸಿದ ಕ್ಯಾಬಿನೆಟ್ ಮಿಷನ್ ಭಾರತಕ್ಕೆ ಬಂದಾಗ ಪರಿಸ್ಥಿತಿ ತುಂಬಾನೇ ಕ್ರಿಟಿಕಲ್ ಸ್ಟೇಜ್ ತಲುಪಿತ್ತು.
ನಿಜಕ್ಕೂ ಇದು ಬಹುಶಃ ಇಂಡಿಪೆಂಡೆನ್ಸ್ಗೆ ಮುಂಚಿನ ಅತ್ಯಂತ important diplomatic effort. British Prime Minister Attlee ಅವರೇ ಹೇಳಿದ ಹಾಗೆ, ಬ್ರಿಟಿಷ್ ಇಂಡಿಯಾದ ಲೀಡರ್ಸ್ ಮತ್ತೆ ರಾಜ ಸಂಸ್ಥಾನಗಳ ರೆಪ್ರೆಸೆಂಟೇಟಿವ್ಸ್ ಒಟ್ಟಿಗೆ ಕೂತು ಫ್ಯೂಚರ್ ಇಂಡಿಯಾದ ಬಗ್ಗೆ ಒಂದು ಅಗ್ರಿಮೆಂಟ್ಗೆ ಬರ್ಲಿ ಅಂತ ಈ ಮಿಷನ್ ಕಳಿಸಿದ್ರು.
ಹ್ಮ್
ಇಲ್ಲಿ ಒಂದು ವಿಷಯ ಗಮನಿಸ್ಬೇಕು. ಸಂಸ್ಥಾನಗಳ ಸಹಕಾರವನ್ನ ಇನ್ವೈಟ್ ಮಾಡಿದ್ರೆ ಹೊರ್ತು ಅವರ ಪಾರ್ಟಿಸಿಪೇಷನ್ನ ಕಂಪಲ್ಸರಿ ಮಾಡ್ಲಿಲ್ಲ. ಇದು ಸಂಸ್ಥಾನಗಳಿಗೆ ತಮ್ಮ ಆಯ್ಕೆಗಳನ್ನ ಓಪನ್ ಆಗಿ ಇಟ್ಟಿತ್ತು.
ಮಿಷನ್ ಮುಂದೆ ಬೇರೆ ಬೇರೆ ಸಂಸ್ಥಾನಗಳು ತಮ್ಮ ಅಭಿಪ್ರಾಯಗಳನ್ನ, ಡಿಮ್ಯಾಂಡ್ಗಳನ್ನ ಇಟ್ಟು. ಅವುಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಇದ್ದು, ಕೆಲವು ಕಡೆ ಒಂದಕ್ಕೊಂದು ವಿರುದ್ಧವಾದ ಅಭಿಪ್ರಾಯಗಳು ಇದ್ವು ಅಂತ ಕಾಣುತ್ತೆ.
ಹೌದು, ಪ್ರತಿಯೊಂದು ಸಂಸ್ಥಾನಕ್ಕೂ ತನ್ನದೇ ಆದ ಇಂಟ್ರೆಸ್ಟ್, ತನ್ನದೇ ಆದ ಪರ್ಸ್ಪೆಕ್ಟಿವ್ ಇತ್ತು. ಕೆಲವು ಮೇಜರ್ ಸ್ಟ್ಯಾಂಡ್ಸ್ ನೋಡೋದಾದ್ರೆ, ಭೋಪಾಲ್ ನವಾಬರು ಚಾನ್ಸಲರ್ ಆಗಿ ಅವರು ಮ್ಯಾಕ್ಸಿಮಮ್ ಸಾರ್ವಭೌಮತ್ವ ಉಳಿಸ್ಕೊಳ್ಳೋದು, ತುಂಬಾ ಲೂಸ್ ಆದ ಯೂನಿಯನ್ ಇರ್ಬೇಕು ಅನ್ನೋದ್ರ ಪರ ಇದ್ರು. ಪ್ಯಾರಮೌಂಟೆನ್ಸಿಯನ್ನ ಯಾವುದೇ ಕಾರಣಕ್ಕೂ ಫ್ಯೂಚರ್ ಇಂಡಿಯನ್ ಗವರ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಗಟ್ಟಿಯಾಗಿ ಹೇಳಿದ್ರು. ಒಂದು ವೇಳೆ ಇಂಡಿಯಾ ಡಿವೈಡ್ ಆದ್ರೆ ಸಂಸ್ಥಾನಗಳು ಸೆಪರೇಟ್ ಆಗಿ ಉಳಿಯೋ ಥರ್ಡ್ ಇಂಡಿಯಾ ಐಡಿಯಾನ ರೆಕಗ್ನೈಸ್ ಮಾಡಬಾರ್ದು ಅಂದ್ರು. ಬಹುಶಃ ಹಾಗೆ ಮಾಡಿದ್ರೆ ತಮ್ಮ ಬಾರ್ಗೇನಿಂಗ್ ಪವರ್ ಕಮ್ಮಿ ಆಗತ್ತೆ ಅನ್ನೋ ಲೆಕ್ಕಾಚಾರ ಇರಬಹುದು.
ಹಾಂ.
ಕ್ಯಾಬಿನೆಟ್ ಮಿಷನ್ನ ಕ್ಲಾರಿಫಿಕೇಶನ್ ಆದ್ರೆ ಇಲ್ಲಿ mission member Lord Pethick Lawrence ಒಂದು ತುಂಬಾ ಸ್ಪಷ್ಟವಾದ ಮತ್ತು ಸಂಸ್ಥಾನಗಳಿಗೆ ಶಾಕ್ ಕೊಡುವಂಥ ವಿಷಯ ಹೇಳಿದ್ರು. ಬ್ರಿಟನ್ ಇಂಡಿಯಾ ಬಿಟ್ಟು ಹೋದಾಗ ಪ್ಯಾರಮೌಂಟೆನ್ಸಿ ಯಾವುದೇ ಸಕ್ಸೆಸರ್ ಗವರ್ನ್ಮೆಂಟ್ಗೆ ಟ್ರಾನ್ಸ್ಫರ್ ಆಗಲ್ಲ. ಬದಲಾಗಿ ಅದು ತಾನಾಗೇ ಲ್ಯಾಪ್ಸ್ ಆಗುತ್ತೆ, ಅಂದ್ರೆ ಕೊನೆಗೊಳ್ಳುತ್ತೆ.
ಓ.
ಇದು ದೊಡ್ಡ ವಿಷಯ.
ಹೌದು, ಇದರ ಲಾಜಿಕ್ ಏನಂದ್ರೆ, ಇಂಡಿಪೆಂಡೆನ್ಸ್ ಆದ್ಮೇಲೆ ಬ್ರಿಟನ್ಗೆ ತನ್ನ ಆರ್ಮಿನ ಇಂಡಿಯಾದಲ್ಲಿ ಇಟ್ಕೊಂಡು ಸಂಸ್ಥಾನಗಳನ್ನ ಪ್ರೊಟೆಕ್ಟ್ ಮಾಡೋ ಥರದ ಟ್ರೀಟಿ ಆಬ್ಲಿಗೇಷನ್ಸ್ ಪೂರೈಸೋಕೆ ಪ್ರಾಕ್ಟಿಕಲ್ ಆಗಿ ಆಗಲ್ಲ. ಈ ಅನೌನ್ಸ್ಮೆಂಟ್ ಪೂರ್ತಿ ಗೇಮ್ನೇ ಚೇಂಜ್ ಮಾಡ್ತು. ಸಣ್ಣ ರಾಜ್ಯಗಳು, ಉದಾಹರಣೆ ಡುಂಗುರಪುರ್, ಬೆಲಾಸ್ಪುರ್, ಇವುಗಳ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಒಮ್ಮತ ಇರಲಿಲ್ಲ. ಕೆಲವರು ಸಣ್ಣ ರಾಜ್ಯಗಳೆಲ್ಲ ಗ್ರೂಪ್ ಆಗ್ಬೇಕು ಅಂದ್ರು, ಇನ್ನು ಕೆಲವರು ದೊಡ್ಡ ರಾಜ್ಯಗಳ ಜೊತೆ ಸೇರೋದೇ ಒಳ್ಳೇದು ಅಂದ್ರು, ಮತ್ತೆ ಕೆಲವರು ನಮಗೆ ಪೂರ್ತಿ ಸ್ವಾತಂತ್ರ್ಯ ಬೇಕು ಅಂದ್ರು. ಇದು ಅವರ ವೀಕ್ನೆಸ್ ತೋರಿಸ್ತು. ತಿರುವಾಂಕೂರು ದಿವಾನ್ ಸರ್ ಸಿ ಪಿ ರಾಮಸ್ವಾಮಿ ಅಯ್ಯರ್ ಇವರು ಪ್ಯಾರಮೌನ್ಸಿ ಟ್ರಾನ್ಸ್ಫರ್ ಆಗಲ್ಲ ಅನ್ನೋ ವಾದವನ್ನ ಸ್ಟ್ರಾಂಗ್ ಆಗಿ ಹೇಳಿದ್ರು, ಮತ್ತೆ ರಾಜ್ಯಗಳು ತಮ್ಮ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಗ್ರೂಪ್ ಆಗ್ಬೇಕು ಅಂದ್ರು. ಮುಂದೆ ತಿರುವಾಂಕೂರು ಇಂಡಿಪೆಂಡೆಂಟ್ ಸ್ಟೇಟ್ ಅಂತ ಡಿಕ್ಲೇರ್ ಮಾಡೋಕೆ ಟ್ರೈ ಮಾಡ್ತು ಕೂಡ. ಹೈದ್ರಾಬಾದ್ ನವಾಬ್ ಆಫ್ ಛತ್ರಿ ಹೈದ್ರಾಬಾದ್ನ ಸ್ಟ್ಯಾಂಡ್ ಯುನೀಕ್ ಆಗಿತ್ತು. ಈಸ್ಟ್ ಇಂಡಿಯಾ ಕಂಪನಿಗೆ ಮುಂಚೆ ಕೊಟ್ಟಿದ್ದ ಸೀಡೆಡ್ ಡಿಸ್ಟ್ರಿಕ್ಟ್ಸ್ ವಾಪಸ್ ಕೊಡಿ, ಸಮುದ್ರಕ್ಕೆ ದಾರಿ ಬೇಕು, ಅದಕ್ಕೆ ಗೋವಾದಲ್ಲಿ ಪೋರ್ಟ್ ಫೆಸಿಲಿಟಿ ಕೊಡಿ ಅಂತ ಕೇಳಿದ್ರು. ಒಂದು ವೇಳೆ ಇಂಡಿಯಾ ಡಿವೈಡ್ ಆದ್ರೆ ಹೈದ್ರಾಬಾದ್ ಕಂಪ್ಲೀಟ್ ಇಂಡಿಪೆಂಡೆಂಟ್ ಸ್ಟೇಟ್ ಆಗಿ ಉಳಿಯುತ್ತೆ ಅಂತಾನೂ ಹೇಳಿದ್ರು. ಜೈಪುರ್ ಸರ್ ಮಿರ್ಜಾ ಇಸ್ಮಾಯಿಲ್ ಇವರ ಧ್ವನಿ ಸ್ವಲ್ಪ ಬೇರೆ ಇತ್ತು. ಅವರು ಕಾಂಗ್ರೆಸ್ ಲೀಗ್ ಮಧ್ಯೆ ಇರೋ ಭಿನ್ನಾಭಿಪ್ರಾಯ ಬಗೆಹರಿಸೋಕೆ ಫಸ್ಟ್ ಪ್ರಯಾರಿಟಿ ಕೊಡ್ಬೇಕು ಅಂದ್ರು. ರಾಜವಂಶಗಳು ಟ್ರೆಡಿಷನಲ್ ಇಂಡಿಯನ್ ಕಲ್ಚರ್ನ ಸಿಂಬಲ್, ಅವನ್ನ ಉಳಿಸ್ಕೋಬೇಕು ಅಂತ ಸ್ವಲ್ಪ ಇಮೋಷನಲ್ ಆಗಿ ಅಪೀಲ್ ಮಾಡಿದ್ರು.
ಈ ಎಲ್ಲ ಬೇರೆ ಬೇರೆ ನಿಲುವುಗಳ ಮಧ್ಯೆಯೂ ಸಾಮಾನ್ಯವಾಗಿ ಬಹುತೇಕ ಸಂಸ್ಥಾನಗೆ ಒಪ್ಪುತ್ತಿದ್ದ ಕೆಲವು ಕಾಮನ್ ಪಾಯಿಂಟ್ಸ್ ಇದ್ವಾ?
ಹೌದು, ಕೆಲವು ಕಾಮನ್ ಥ್ರೆಡ್ಸ್ ಇದ್ವು. ಆಲ್ಮೋಸ್ಟ್ ಎಲ್ಲರೂ ಪ್ಯಾರಮೌನ್ಸಿ ಲ್ಯಾಪ್ಸ್ ಆಗೋದನ್ನ ಒಂದು ರೀತಿಯಲ್ಲಿ welcome ಮಾಡಿದ್ರು, ಯಾಕಂದ್ರೆ ಅದು ಬ್ರಿಟಿಷ್ ಕಂಟ್ರೋಲಿಂದ ಮುಕ್ತಿ ಕೊಡ್ತಿತ್ತು. ತಮ್ಮನ್ನ ಫೋರ್ಸ್ ಮಾಡಿ ಇಂಡಿಯನ್ ಯೂನಿಯನ್ಗೆ ಸೇರ್ಸ್ಕೋಬಾರ್ದು, ತಮ್ಮದೇ ಆದ ಗ್ರೂಪ್ ಅಥವಾ ಯೂನಿಯನ್ ಮಾಡೋ ರೈಟ್ ಇರ್ಬೇಕು, ಮತ್ತೆ ತಮ್ಮ ಇಂಟರ್ನಲ್ ಅಫೇರ್ಸ್ನಲ್ಲಿ ಯಾರೂ ಇಂಟರ್ಫಿಯರ್ ಆಗ್ಬಾರ್ದು. ಇವು ಆಲ್ಮೋಸ್ಟ್ ಎಲ್ಲಾ ಸಂಸ್ಥಾನಗಳ ಕಾಮನ್ ಡಿಮ್ಯಾಂಡ್ಸ್ ಆಗಿದ್ವು.
ಈ ಟೈಮ್ನಲ್ಲಿ ಪೊಲಿಟಿಕಲ್ ಡಿಪಾರ್ಟ್ಮೆಂಟ್ ಹೆಡ್ ಆಗಿದ್ದ ಸರ್ ಕಾನಾರ್ಡ್ ಕಾರ್ಫೀಲ್ಡ್ ಅವರ ರೋಲ್ ಮತ್ತೆ ಅವರು ರಾಜರಿಗೆ ಕೊಟ್ಟ ಅಡ್ವೈಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೂನ್ ನೈನ್ಟೀನ್ ಫಾರ್ಟಿ ಸಿಕ್ಸ್ರಲ್ಲಿ ಅವ್ರು ಏನ್ ಹೇಳಿದ್ರು?
ಕಾರ್ಫೀಲ್ಡ್ ಅವರನ್ನ ರಾಜರ ಹಿತೈಷಿ ಅಂತಾನೆ ನೋಡ್ತಿದ್ರು. ಅವರು ರಾಜರಿಗೆ ಹೇಳಿದ್ದು ಹೀಗೆ: ಪಾರಮೌನ್ಸಿ ಲ್ಯಾಪ್ಸ್ ಆಗೋದು ನಿಮ್ಗೆ ಸಿಗೋ ಅತ್ಯುತ್ತಮ ಬಾರ್ಗೇನಿಂಗ್ ಪೊಸಿಷನ್ ಕೊಡುತ್ತೆ. ಅಂದ್ರೆ ಬ್ರಿಟಿಷರು ಹೋದ್ಮೇಲೆ ನಿಮ್ಮನ್ನ ಕೇಳೋರು ಇರಲ್ಲ, ಹಾಗಾಗಿ ಈಗ್ಲೇ ಫ್ಯೂಚರ್ ಇಂಡಿಯಾ ಜೊತೆ ಮಾತಾಡಿ ನಿಮ್ಮ ಪೊಸಿಷನ್ನ ಗಟ್ಟಿ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ.
ಆ, ಅಂದ್ರೆ ಇದೊಂದು ಅವಕಾಶ ಅಂತ ಹೇಳಿದ್ರು.
ಹೌದು, ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಜೊತೆ ಮಾತಾಡೋಕೆ ಒಂದು ನೆಗೋಷಿಯೇಟಿಂಗ್ ಕಮಿಟಿನ ತಕ್ಷಣ ಮಾಡ್ಕೊಳ್ಳಿ ಅಂತ ಒತ್ತಾಯಿಸಿದ್ರು. ಆದ್ರೆ ಕೆಲವು ಕ್ಲಿಯರ್ ಕಂಡೀಷನ್ಸ್ ಮೇಲೆ ಮಾತಾಡ್ಬೇಕು ಅಂತ ಅಡ್ವೈಸ್ ಕೊಟ್ರು. ಉದಾಹರಣೆಗೆ, ರೆಪ್ರೆಸೆಂಟೇಟಿವ್ಸ್ನ ಹೇಗೆ ಸೆಲೆಕ್ಟ್ ಮಾಡೋದು, ರಾಜಮನೆತನದ ಇಂಟರ್ನಲ್ ವಿಷಯಗಳನ್ನ ಉತ್ತರಾಧಿಕಾರದ ಥರದ ಡಿಸ್ಕಷನ್ನಿಂದ ಹೊರಗಿಡೋದು, ಮತ್ತೆ ಯಾವುದೇ ಅಗ್ರಿಮೆಂಟ್ಗೆ ಪ್ರತಿಯೊಂದು ಸ್ಟೇಟ್ನ ಪರ್ಸನಲ್ ಅಪ್ರೂವಲ್ ತಗೊಳ್ಳೋದು, ಈ ಥರ.
ಮಧ್ಯಂತರ ಪೀರಿಯಡ್ನಲ್ಲಿ ಪೊಲಿಟಿಕಲ್ ಡಿಪಾರ್ಟ್ಮೆಂಟ್ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅನ್ನೋ ಭರವಸೆನೂ ಕೊಟ್ರು.
ಇದರ ರಿಸಲ್ಟ್ ಆಗಿ ಚೇಂಬರ್ ಆಫ್ ಪ್ರಿನ್ಸೆಸ್ ಜೂನ್ ಹತ್ತು ಸಾವಿರದ ಒಂಬೈನೂರ ನಲವತ್ತಾರರಂದು ಒಂದು ಇಂಪಾರ್ಟೆಂಟ್ ರೆಸೊಲ್ಯೂಷನ್ ಪಾಸ್ ಮಾಡ್ತು ಅಲ್ವಾ?
ಹೌದು, ಅದು ಒಂಥರ ಕ್ಯಾಬಿನೆಟ್ ಮಿಷನ್ ಪ್ಲಾನ್ಗೆ ಸಂಸ್ಥಾನಗಳ ಅಫಿಷಿಯಲ್ ರಿಯಾಕ್ಷನ್ ಆಗಿತ್ತು. ಆ ರೆಸಲ್ಯೂಷನ್ನಲ್ಲಿ ಅವರು ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಅನ್ನ ಮುಂದಿನ ಮಾತುಕತೆಗಳಿಗೆ ಬೇಸಿಸ್ ಆಗಿ ಅಕ್ಸೆಪ್ಟ್ ಮಾಡಿದ್ರು. ಪ್ಯಾರಮೌಂಟ್ಸಿ ಲ್ಯಾಪ್ಸ್ ಆಗೋ ಅನೌನ್ಸ್ಮೆಂಟ್ ಅನ್ನ welcome ಮಾಡಿದ್ರು. ಆದ್ರೆ ಇಂಟರಿಮ್ ಪೀರಿಯಡ್ನಲ್ಲಿ, ಅಂದ್ರೆ ಹೊಸ ಕಾನ್ಸ್ಟಿಟ್ಯೂಷನ್ ಬರೋವರೆಗೂ, ತಮ್ಮ ರೈಟ್ಸ್ ಮತ್ತು ಸ್ಟೇಟಸ್ ಬಗ್ಗೆ ಸರಿಹೊಂದುವ ಅಡ್ಜಸ್ಟ್ಮೆಂಟ್ಸ್ ಬೇಕು, ಕೆಲವು ಬೇಸಿಕ್ ವಿಷಯಗಳ ಬಗ್ಗೆ ಇನ್ನೂ ಕ್ಲಾರಿಫಿಕೇಶನ್ ಬೇಕು ಅಂತಾನೂ ಹೇಳಿದ್ರು. ಬಹಳ ಮುಖ್ಯವಾಗಿ ಬ್ರಿಟಿಷ್ ಇಂಡಿಯಾದ ಲೀಡರ್ಸ್ ಜೊತೆ ಮತ್ತೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಜೊತೆ ಮಾತಾಡೋಕೆ ತಮ್ಮದೇ ಆದ ನೆಗೋಷಿಯೇಟಿಂಗ್ ಕಮಿಟಿ ಮಾಡೋಕೆ ಒಪ್ಕೊಂಡ್ರು. ಇದು ಸಂಸ್ಥಾನಗಳ ಇಂಟಿಗ್ರೇಷನ್ನ ನೆಕ್ಸ್ಟ್ ಸ್ಟೇಜ್ಗೆ ದಾರಿ ಮಾಡಿಕೊಡ್ತು.
ಹಾಗಾದ್ರೆ ಈ ಇಡೀ ಪೀರಿಯಡ್ನ ಒಟ್ಟಾರೆಯಾಗಿ ನೋಡಿದರೆ, ಎರಡನೇ ಮಹಾಯುದ್ಧದ ಶುರುವಿನ ಅನಿಶ್ಚಿತತೆಯಿಂದ ಅಟಾನಮಿಗೋಸ್ಕರ ರಾಜರ ಆರಂಭದ ಹೋರಾಟ, ಕ್ರಿಪ್ಸ್ ಮಿಷನ್ ಥರದ ಫೇಲಾದ ಪ್ರಯತ್ನಗಳು, ಥರ್ಡ್ ಫೋರ್ಸ್ ಥರದ ಸ್ಟ್ರಾಟಜಿಗಳ ಹುಟ್ಟು ಮತ್ತು ಸಾವು, ಕೊನೆಗೆ ಕ್ಯಾಬಿನೆಟ್ ಮಿಷನ್ನಿಂದ ಪ್ಯಾರಮೌಂಟ್ಸಿ ಲ್ಯಾಪ್ಸ್ ಅನ್ನೋ ನಿರ್ಣಾಯಕ ಘೋಷಣೆ, ಇದೆಲ್ಲ ಭಾರತದ ಮ್ಯಾಪ್ನ ರೀಡ್ರಾ ಮಾಡೋ, ಸಂಸ್ಥಾನಗಳನ್ನ ಭಾರತದ ಜೊತೆ ವಿಲೀನಗೊಳಿಸೋ ಪ್ರೋಸೆಸ್ನ ತುಂಬ ಕಾಂಪ್ಲೆಕ್ಸ್ ಆದ ನಾಟಕೀಯವಾದ ಅಧ್ಯಾಯಕ್ಕೆ ಸ್ಟೇಜ್ ಸೆಟ್ ಮಾಡ್ತು. ಈ ದಾರಿಯಲ್ಲಿ ಸಂಸ್ಥಾನಗಳು ತೋರಿಸಿದ ರಿಯಾಕ್ಷನ್ನ ವಿವಿಧತೆ, ಅವರ ಭಯಗಳು, ಅವರ ಲೆಕ್ಕಾಚಾರಗಳು ಇದೆಲ್ಲ ಗಮನಾರ್ಹ ಅನ್ಸುತ್ತೆ.
ನೀವು ಹೇಳಿದ್ದು ತುಂಬಾ ಸರಿ. ವಿಶೇಷವಾಗಿ ಪ್ಯಾರಮೌಂಟ್ಸಿ ಲ್ಯಾಪ್ಸ್ ಅನ್ನೋ ಅನೌನ್ಸ್ಮೆಂಟ್ನ ಇಂಪಾರ್ಟೆನ್ಸ್ನ ನಾವು ಕಡಿಮೆ ಅಂದಾಜ್ ಮಾಡೋ ಹಾಗಿಲ್ಲ. ಅದು ಅಕ್ಷರಶಃ ಗೇಮ್ನ ರೂಲ್ಸ್ನೇ ಚೇಂಜ್ ಮಾಡ್ತು. ಸುಮಾರು ಒಂದೂವರೆ ಸೆಂಚುರಿಯಿಂದ ಸಂಸ್ಥಾನಗಳಿಗೆ ಸಿಕ್ಕಿದ್ದ ಬ್ರಿಟಿಷ್ ಪ್ರೊಟೆಕ್ಷನ್ ಶೀಲ್ಡ್ನ ಅದು ತೆಗೆದುಹಾಕ್ತು.
ಹ್ಮ್ ಆ ರಕ್ಷಣೆ ಹೋಯ್ತು.
ಹೌದು, ಇದು ಸಂಸ್ಥಾನಗಳನ್ನ ಒಂದು ಕಠಿಣ ರಿಯಾಲಿಟಿಗೆ ಮುಖಾಮುಖಿ ಮಾಡ್ತು. ತಮ್ಮ ಫ್ಯೂಚರ್ನ ಅವರು ಈಗ ತಾವೇ ಡಿಸೈಡ್ ಮಾಡಬೇಕು. ಅದು ಹೊಸದಾಗಿ ಬರ್ತಿರೋ ಇಂಡಿಯನ್ ಯೂನಿಯನ್ ಅಥವಾ ಯೂನಿಯನ್ಸ್ ಒಳಗೆ ಇರ್ಲಿ ಅಥವಾ ಹೊರಗೆ ಇರ್ಲಿ. ಇದು ಅವರ ಬಾರ್ಗೇನಿಂಗ್ ಪವರ್ನ ತುಂಬಾ ಕಡಿಮೆ ಮಾಡ್ತು ಮತ್ತು ಅವರನ್ನ ಹೆಚ್ಚು ಪ್ರೆಷರ್ಗೆ ಒಳಪಡಿಸಿತು.
ಇದು ನಮ್ಮನ್ನ ಈ ಚರ್ಚೆಯ ಕೊನೆಯಲ್ಲಿ ಒಂದು ಕುತೂಹಲಕಾರಿ, ಬಹುಶಃ ಸ್ವಲ್ಪ ಕಷ್ಟವಾದ ಪ್ರಶ್ನೆಗೆ ಕರ್ಕೊಂಡು ಹೋಗುತ್ತೆ. ಬ್ರಿಟಿಷ್ ಪ್ಯಾರಾಮೌನ್ಸಿ ಅನ್ನೋ ಆಧಾರ ಸ್ತಂಭವೇ ಬಿದ್ದು ಹೋದ್ಮೇಲೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ನಂತಹ ದೊಡ್ಡ ಪೊಲಿಟಿಕಲ್ ಪವರ್ಸ್ ಮತ್ತು ಇಂಡಿಪೆಂಡೆನ್ಸ್ನ ರಿಯಾಲಿಟಿ ಎದುರಿಗಿದ್ದಾಗ, ಈ ರಾಜ ಸಂಸ್ಥಾನಗಳು, ವಿಶೇಷವಾಗಿ ಎಕನಾಮಿಕಲಿ ಮತ್ತು ಮಿಲಿಟರಿಲಿ ವೀಕ್ ಇದ್ದ ಸಣ್ಣ ಸಂಸ್ಥಾನಗಳು, ನಿಜವಾಗಿಯೂ ಯಾವ ಥರದ ಬಾರ್ಗೇನಿಂಗ್ ಪವರ್ ಹೊಂದಿದ್ವು? ಕೇವಲ ಇಂಡಿಯಾ ಅಥವಾ ಪಾಕಿಸ್ತಾನಕ್ಕೆ ಸೇರೋದನ್ನ ಬಿಟ್ಟು ಅವರಿಗೆ ಬೇರೆ ಯಾವ ರಿಯಲಿಸ್ಟಿಕ್ ಆಪ್ಷನ್ಸ್ ನಿಜವಾಗಿಯೂ ಇದ್ವು? ಬಹುಶಃ ಯಾವುದೂ ಇರ್ಲಿಲ್ವಾ? ಇದು ಮುಂದಿನ ಆಲೋಚನೆಗೆ ಬಿಟ್ಟ ವಿಷಯ.